ಮೋದಿಯವರ ಮೇಲಿನ ಒಂದು ಮತ್ಸರದಿಂದಾಗಿ ಅವ್ರ ಮೇಲಿನ ಒಂದು ದ್ವೇಷದಿಂದಾಗಿ ಒಂದಷ್ಟು ಕಾಂಗ್ರೆಸ್ ನಾಯಕರು ಈ ರೀತಿ ಹೇಳಿಕೆಯನ್ನು ಕೊಡ್ತಾನೇ ಇದ್ದಾರೆ ಆದರೆ ಕಾಂಗ್ರೆಸ್ನಲ್ಲಿರುವಂಥ ಹಿರಿಯ ನೇತಾರಾಗಿರುವಂಥ ಸಲ್ಮಾನ್ ಖುರ್ಷಿದ್ ಇರ್ಬೋದು ಅದೇ ಶಶಿ ತರೂರ್ ಇರ್ಬೋದು ಪ್ರತಿಯೊಬ್ಬರೂ ಕೂಡ ಇವತ್ತು ಯು ಎನ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿರುವಂಥ ಹದಿನೈದು ಮೆಂಬರ್ ಕಂಟ್ರಿಗಳು ಯಾವುದಿದೆ ಅಲ್ಲಿಗೆ ಹಾಗೂ ನೆಕ್ಸ್ಟ್ ಮೆಂಬರ್ ಆಗಲಿರುವಂಥ ಐದು ದೇಶಗಳಿಗೆ ಹಾಗೂ ಪ್ರಭಾವಿ ನಾಲ್ಕು ದೇಶಗಳಿಗೆ ಭಾರತ ಸರ್ಕಾರ ಕಳಿಸ್ತಾ ಇರುವಂಥ ಡೆಲಿಗೇಷನ್ನ ಅವರೇ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರಿಗೆ ಗೊತ್ತು ಆಪರೇಷನ್ ಸಿಂಧೂರ್ ಮುಖಾಂತರವಾಗಿ ಭಾರತ ಎಂಥ ಒಂದು ಕಠಿಣವಾದ ಸಂದೇಶವನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದೆ ಇನ್ನೊಂದು ಸಾರಿ ಏನಾದರೂ ತಲಾಟೆ ಮಾಡ್ತು ಅಂದರೆ ಪಾಕಿಸ್ತಾನವನ್ನು ಮುಗಿಸ್ತಾರೆ ಅನ್ನೋದು ಇವತ್ತು ಎಲ್ಲರಿಗೂ ಕೂಡ ಮನವರಿಕೆಯಾಗಿದೆ ಇಂಥ ಒಂದು ಗಟ್ಟಿ ನಾಯಕತ್ವದ ಪರವಾಗಿ ಇವತ್ತು ಕಾಂಗ್ರೆಸ್ ನಾಯಕರೇ ಇವತ್ತು ಅವರ ಪರವಾಗಿ ಮೋದಿಯವರ ಪರವಾಗಿ ಮೋದಿಯವರ ಏನೋ ಒಂದು ಸಂದೇಶವನ್ನು ಹೊತ್ತು ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೆ ಇಲ್ಲಿರುವಂತಹ ಕ್ಷುಲ್ಲಕ ಮನಸ್ಥಿತಿಯ ಒಂದಷ್ಟು ನಾಯಕರುಗಳು ಈ ರೀತಿ ಪ್ರಶ್ನೆಯನ್ನು ಮಾಡ್ತಿದ್ದಾರೆ ನಿನ್ನೆ ಮೊನ್ನೆ ಎಲ್ಲ ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ ಅವರ ಟ್ವಿಟರ್ ಪೇಜನ್ನು ತೆಗೆದು ನೋಡಿ ಅವರ ಫೇಸ್ಬುಕ್ನ ಪೇಜನ್ನು ತೆಗೆದು ನೋಡಿ ಭಾರತಕ್ಕೆ ಯಾವ ರಾಷ್ಟ್ರನೂ ಯಾಕೆ ಬೆಂಬಲವನ್ನು ಕೊಡಲಿಲ್ಲ ಪ್ರಿಯಾಂಕಾ ಖರ್ಗೆ ಕೇಳ್ತಾರೆ ಟರ್ಕಿ ನಮ್ಮ ಜೊತೆ ಯಾಕೆ ನಿಲ್ಲಿಲ್ಲ ಚೈನಾದವರು ಯಾಕೆ ನಿಲ್ಲಿಲ್ಲ ನಮಗೆ ಯಾವ ರಾಷ್ಟ್ರಗಳು ಏನಕ್ಕೆ ಮೋದಿ ಮೋದಿಯವರು ನೂರಾರು ದೇಶವನ್ನು ತಿರುಗಿ ಬಂದರು ಏನು ಉಪಯೋಗ ಆಯಿತು ಅಂತ ಪ್ರಿಯಾಂಕಾ ಖರ್ಗೆ ಹೇಳ್ತಾರೆ ಪ್ರಿಯಾಂಕಾ ಖರ್ಗೆ ಅವರೇ ನೀವು ಎಷ್ಟು ಓದಿದ್ದೀರಿ ಅಂತ ಇಡೀ ರಾಜ್ಯಕ್ಕೆ ಗೊತ್ತು ಆದರೆ ಇತಿಹಾಸದ ಜ್ಞಾನ ಇದ್ದರೆ ಜಿಯೋ ಪಾಲಿಟಿಕ್ಸ್ ಅನ್ನೋದು ಅರ್ಥವಾಗಿದ್ದರೆ ಖಂಡಿತ ನೀವು ಹೇಳಿಕೆನ ಕೊಡ್ತಾ ಇರಲಿಲ್ಲ ಟರ್ಕಿ ಯಾಕೆ ಸಪೋರ್ಟ್ ಕೊಡ್ತು ಕೊಡಲಿಲ್ಲ ಯಾಕೆ ಪಾಕಿಸ್ತಾನ ಪರ ನಿಲ್ತಾಯಿದೆ ಚೈನಾ ಯಾಕೆ ನಮ್ಮ ಪರ ನಿಲ್ಲ ಪಾಕಿಸ್ತಾನ ಪರ ನಿಲ್ತಾಯಿದೆ ಅಂತ ಪ್ರಿಯಾಂಕಾ ಖರ್ಗೆ ಅವರೇ ಕೇಳ್ತಿರಲ್ಲ ಟರ್ಕಿ ಯಾವ ದೇಶ ಸರ್ ಟರ್ಕಿ ಒಂದು ಇಸ್ಲಾಮಿಕ್ ಕಂಟ್ರಿ ಮುಸ್ಲಿಮ್ರು ಯಾರ ಪರ ನಿಲ್ತಾರೆ ಸರ್ ಅಂಬೇಡ್ಕರ್ ಅವರೇ ಹೇಳಿದರು ಥಾಟ್ಸ್ ಆನ್ ಪಾಕಿಸ್ತಾನದಲ್ಲಿ ಯು ಮುಸ್ಲಿಮ್ರು ಯೂನಿವರ್ಸಲ್ ಬ್ರದರ್ವುಡ್ ಅಂತ ಮಾತನಾಡಿದರೆ ಅದು ವಿಶ್ವ ಭ್ರಾತೃತ್ವ ಅಲ್ಲ ಅದು ಓನ್ಲಿ ಇಸ್ಲಾಮಿಕ್ ಬ್ರದರ್ಹುಡ್ ಅಂತ ಅಂಬೇಡ್ಕರ್ ಅವರು ಹೇಳಿದ್ರು ಬಾಯಿ ಬಿಟ್ಟರೆ ಅಂಬೇಡ್ಕರನ್ನು ಜಪಿಸ್ತಾ ಇರ್ತಿರಲ್ಲ ಅಂಬೇಡ್ಕರ್ ಚಿಂತನೆ ನೀವು ಓದ್ಕೊಂಡಿಲ್ವಲ್ಲ ಸರ್ ಟರ್ಕಿ ಒಂದು ಇಸ್ಲಾಮಿಕ್ ದೇಶ ಪಾಕಿಸ್ತಾನ ಇಸ್ಲಾಮಿಕ್ ದೇಶ ಪಾಕಿಸ್ತಾನ ಪರ ನಿಲ್ದಲೆ ಟರ್ಕಿ ನಂಪರ ನಿಲ್ಲುತ್ತಾ ಇಷ್ಟು ಈ ಥರ ನೀವು ಕ್ಷುಲ್ಲಕವಾಗಿ ಪ್ರಶ್ನೆಯನ್ನು ಕೇಳ್ತಿದ್ರ ಟರ್ಕಿ ಯಾಕೆ ಪರ ನಿಲ್ಲಿಲ್ಲ ಅಂತ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಇತ್ತು ಆವತ್ತು ಕೂಡ ಪಾಕಿಸ್ತಾನ ಮೇಲೆ ನಾವು ಯುದ್ಧವನ್ನು ಮಾಡಿದ್ವು ಆವತ್ತು ಟರ್ಕಿ ಯಾರಿಗೆ ಸಪೋರ್ಟ್ ಕೊಟ್ಟಿತ್ತು ಸರ್ ನಿಮ್ಮದೇ ಸರ್ಕಾರ ಐತಲ್ಲ ಆವತ್ತು ಪಾಕಿಸ್ತಾನಿಗೆ ಸಪೋರ್ಟ್ ಕೊಟ್ಟಿತ್ತು ಯಾಕೆಂದ್ರೆ ಪಾಸ್ಲಿ ಪಾಕಿಸ್ತಾನ ಮುಸ್ಲಿಂ ಕಂಟ್ರಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶವನ್ನು ಪ್ರತ್ಯೇಕ ಮಾಡುವಂಥ ಯುದ್ಧ ನಡೀತು ಆವತ್ತು ಯಾರಿಗೆ ಸರ್ ಟರ್ಕಿ ಸಪೋರ್ಟ್ ಕೊಟ್ಟಿತ್ತು ಆವತ್ತು ಕೂಡ ಪಾಕಿಸ್ತಾನಕ್ಕೆ ಸರ್ ಸಪೋರ್ಟ್ ಕೊಟ್ಟಿದ್ದು ಅದು ಬಿಡಿ ಟರ್ಕಿ ಯಾಕೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಕೊಡುತ್ತೆ ಹೇಳಿ ಆ ಟರ್ಕಿನ ಇವತ್ತು ಈ ಮಟ್ಟಕ್ಕೆ ಬೆಳೆಸ್ದವರು ಯಾರು ಹೇಳಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಎರಡನೇ ಮಹಾಯುದ್ಧ ಮುಗಿದು ತದನಂತರ ಆಗ ಟರ್ಕಿ ಏನಿದೆ ಆಟಮನ್ ಟರ್ಕ್ಸ್ ಅಂತ ಏನು ಹೇಳ್ತಿದ್ದು ಟರ್ಕಿಯ ಖಲೀಫ ಇದನ್ನಲ್ಲ ಅವನು ವಿಶ್ವದಲ್ಲಿರುವಂತಹ ಮುಸಲ್ಮಾನ ರಾಷ್ಟ್ರಗಳಿಗೆ ಅವನಂತರ ಧರ್ಮಗುರು ಇದ್ದಾಗಿದ್ದ ಆ ಖಲೀಫನ ಪದಚ್ಯುತವನ್ನು ಮಾಡ್ತಾರೆ ಖಲೀಫನ ವಾಪಸ್ಸು ರೀಇನ್ಸ್ಟೇಟ್ ಮಾಡಲಿಕ್ಕೆ ಭಾರತದಲ್ಲಿ ಹೋರಾಟ ಶುರುವಾಗುತ್ತೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಖಿಲಾಫತ್ ಚಳುವಳಿ ಅಂತ ಆ ಖಿಲಾಫತ್ ಚಳುವಳಿಗೆ ಬೆಂಬಲ ಕೊಟ್ಟಿದ್ದ ಯಾರು ಹೇಳಿ ನಿಮ್ಮ ಗಾಂಧೀಜಿ ನಿಮ್ಮ ಕಾಂಗ್ರೆಸ್ಸು ಖಿಲಾಫತ್ ಚಳುವಳಿಗೆ ಟರ್ಕಿಯಲ್ಲಿರುವ ಖಲೀಫನನ್ನು ಪುನರ್ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅವನ್ನು ಮತ್ತೆ ಕೂರಿಸಲಿಕ್ಕೆ ಅಧಿಕಾರದಲ್ಲಿ ಕೂರಿಸೋದಕ್ಕೆ ಭಾರತದಲ್ಲಿ ಮುಸಲ್ಮಾನರು ಹೋರಾಟವನ್ನು ಮಾಡಿದರೆ ನಿಮ್ಮ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅದಕ್ಕೆ ಸಪೋರ್ಟ್ ಕೊಡ್ತೀರಿ ಆವತ್ತಿಂದಲೇ ಭಾರತದಲ್ಲಿರುವಂಥ ಮುಸಲ್ಮಾನರ ಬಗ್ಗೆ ಟರ್ಕಿಗೆ ಪ್ರೀತಿ ಶುರುವಾಯಿತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಅನ್ನೋದು ಸಪ್ರೇಟಾಗಿ ಧರ್ಮದ ಆಧಾರದ ಮೇಲೆ ಮುಸಲ್ಮಾನರಿಗೆ ಪ್ರತ್ಯೇಕವಾದಂಥ ರಾಷ್ಟ್ರ ಸಿಕ್ಕಿದ ಮೇಲೆ ಟರ್ಕಿಯ ಪ್ರೀತಿ ಅದು ಪಾಕಿಸ್ತಾನಕ್ಕೆ ವರ್ಗಾವಣೆ ಆಯಿತು ಕನಿಷ್ಠ ಇದನ್ನು ಅರ್ಥ ಮಾಡ್ಕೊಳ್ಳಿ ಸರ್ ಹಾಗೆ ಚೈನಾಗೆ ಸಪೋರ್ಟ್ ಮಾಡಲಿಲ್ಲ ಅಂತ ಚೈನಾ ನಮ್ಮ ಇರೋದು ಸರ್ ನಮ್ಮ ಎನಿಮಿ ಕಂಟ್ರಿ ಚೈನಾ ಜೊತೆಗೆ ಪಂಚಶೀಲ ಒಪ್ಪಂದವನ್ನು ಮಾಡ್ಕೊಳ್ತೀವಿ ಅಂತ ನಿಮ್ಮ ನೆಹರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಒಪ್ಪಂದ ಮಾಡಿಕೊಂಡ್ರು ಐವತ್ತೊಂಬತ್ತರಲ್ಲಿ ಟಿಬೆಟನ್ನು ಕಬಳಿಸಿದ್ರು ಅರವತ್ತೆರಡರ ಮೇಲೆ ನಮ್ಮನ ಮೇಲೆ ದಾಳಿ ಮಾಡಿದರು ಅವತ್ತು ನಮಗೆ ದೋಖಾನ ಬಗ್ದಿದ್ದಲ್ವಾ ಸರ್ ಅದೇ ರೀತಿ ಇವತ್ತು ಡೋಕ್ಲಾಮ್ ಇರ್ಬೋದು ಎಲ್ಲ ಕಡೆಯೂ ಕೂಡ ನಮ್ಮ ಜಮ ಹೋರಾಟ ಅವ್ರ ಜೊತೆ ನಡೀತಾನೇ ಇದೆ ಅವರೊಂದು ಎನಿಮಿ ಕಂಟ್ರಿ ಎನಿಮಿ ಕಂಟ್ರಿ ನಮಗೆ ಹ್ಯಾಕ್ ಸಪೋರ್ಟ್ ಮಾಡೋಕ್ಕಾಗುತ್ತೆ ಸರ್ ಇನ್ನು ಉಳಿದ ದೇಶಗಳ ಬಗ್ಗೆ ಹೇಳಕ್ಕೆ ಹೋಣ ಸೌದಿ ಅರೇಬಿಯ ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೆ ಸೌದಿ ಸುನ್ನಿ ಕಂಟ್ರಿ ಪಾಕಿಸ್ತಾನನು ಸುನ್ನಿ ಕಂಟ್ರಿ ಆದರೆ ಈ ಸರಿ ಸೌದಿ ಅರೇಬಿಯಾ ಪಾಕಿಸ್ತಾನ ಪರ ನಿಂತಿದೆಯಾ ಯಾವುದಾದ್ರೂ ಅರಬ್ ರಾಷ್ಟ್ರಗಳು ಎಕ್ಸೆಪ್ಟ್ ಈ ಒಂದು ಟರ್ಕಿ ಮಲೇಷ್ಯಾದಂಥ ಮುಸ್ಲಿಂ ರಾಷ್ಟ್ರಗಳು ಇವನ್ನ ಬಿಟ್ಬಿಟ್ಟು ಯಾವುದಾದ್ರೂ ಅರಬ್ ರಾಷ್ಟ್ರಗಳು ಬಹಿರಂಗವಾಗಿ ಇವತ್ತು ಪಾಕಿಸ್ತಾನ ಪರವಾಗಿ ಹೇಳಿಕೆಯನ್ನು ಕೊಡ್ತಾ ಇದೆಯಾ ಅಥವಾ ಭಾರತವನ್ನು ಖಂಡಿಸುವಂಥ ಕೆಲಸವನ್ನು ಯಾವುದಾದ್ರೂ ಅರಬ್ ರಾಷ್ಟ್ರಗಳು ಮಾಡ್ತಾ ಇವತ್ತು ಯಾವುದಾದ್ರೂ ಯುರೋಪಿಯನ್ ಕಂಟ್ರೀಸ್ ಮಾಡ್ತಾ ಇದೆಯಾ ಇದು ಮೋದಿಯವರ ರಾಜತಾಂತ್ರಿಕ ಜಾಣ್ಮೆಯನ್ನು ಅವರು ಈ ಹದಿನೊಂದು ವರ್ಷಗಳಿಂದ ಮಾಡ್ತಿರುವಂಥ ಸತತ ಪ್ರಯತ್ನದ ದ್ಯೋತಕವಾಗಿದೆ ಇದು ಇದೇ ಡಿಪ್ಲೊಮ್ಯಾಟಿಕ್ ಗೆಲುವು ಅಂತಲೇ ನಮ್ಮ ವಿರುದ್ಧ ಮಾತನಾಡ್ದಲೆ ಬಾಯಿ ಮುಚ್ಕೊಂಡು ಕೂತಿರೋದು ಇದಿಲ್ಲ ಅದು ಕೂಡ ನಮ್ಮ ಜಾಣ್ಮೆಯನ್ನು ನಮ್ಮ ಯಶಸ್ಸನ್ನು ತೋರಿಸುತ್ತೆ ಕನಿಷ್ಠ ಅದನ್ನು ಅರ್ಥ ಮಾಡ್ಕೊಳ್ಳಿ ಸರ್ ಫಸ್ಟ್ ನಮ್ಮ ದೇಶದಲ್ಲಿ ಒಂದು ಸಣ್ಣ ಕಾಶ್ಮೀರದಲ್ಲಿ ಘಟನೆ ಆದರೆ ಆರ್ಗನೈಜೇಷನ್ ಆಫ್ ಇಸ್ಲಾಮಿಕ್ ಕಾನ್ಫರೆನ್ಸ್ನವರು ಪದೇ ಪದೇ ಮಾತಾಡೋರು ಇವತ್ತು ನಾಮಕ್ಯ ವ್ಯವಸ್ಥೆಗೆ ಬಂದವರು ಒಂದು ಹೇಳಿಕೆಯನ್ನು ಕೊಟ್ಟಿರ್ಬೋದು ಆದರೆ ಆ ಆರ್ಗನೈಜೇಷನ್ ಆಫ್ ಇಸ್ಲಾಮಿಕ್ ನೇಷನ್ಸಲ್ಲಿ ಇರುವಂಥ ಕಾನ್ಫರೆನ್ಸ್ನಲ್ಲಿರುವಂತಹ ಐವತ್ತಾರು ದೇಶಗಳಲ್ಲಿ ಎಷ್ಟು ದೇಶ ನಮ್ಮ ವಿರುದ್ಧ ಮಾತಾಡಿದೆ ಸರ್ ಯಾರು ಮಾತಾಡ್ತಾ ಇಲ್ಲ ಇದು ಮೋದಿ ತಾಕತ್ತನ್ನು ತೋರಿಸುತ್ತೆ ಈ ಜಿಯೋ ಪಾಲಿಟಿಕ್ಸು ಹಿಸ್ಟ್ರಿ ನಿಮಗೆ ಗೊತ್ತಿಲ್ಲ ಇದು ಅಂಬೇಡ್ಕರ್ ಬರೆದಿರೋಂಥದ್ದು ನಿಮಗೆ ಗೊತ್ತಿಲ್ಲ ದಯವಿಟ್ಟು ಇದನ್ನೆಲ್ಲ ಮಾತಾಡಕ್ಕೆ ಹೋಗಬೇಡಿ ಸರ್ ಜ್ಞಾನಾರ್ಜನೆ ಹೇಗಾಗುತ್ತೆ ಶಾಲೆ ಕಾಲೇಜು ಡಿಗ್ರಿ ಮಾಸ್ಟರ್ ಡಿಗ್ರಿಯನ್ನು ಮಾಡಿದರೆ ಓದುವಂಥ ಹವ್ಯಾಸ ಇದ್ದರೆ ಹಿರಿಯರು ಹೇಳಿದ್ದನ್ನು ತಿಳ್ಕೊಳ್ಳುವಂಥ ವ್ಯವಧಾನ ಇದ್ದರೆ ಇದೆಲ್ಲ ಬರುತ್ತೆ ಈ ವಿಷಯದಲ್ಲಿ ಭಾಳಷ್ಟು ಕಾಂಗ್ರೆಸ್ಸಿಗರು ಎಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ